Hi hello friends, ಇವತ್ತು ನಾವು ಚಿಕನ್ ಸಾಂಬಾರು ಹೆಂಗೆ ಮಾಡೋಣ ಅಂತ ನೋಡೋಣ್ರಿ. ಫಸ್ಟಿಗೆ ಗ್ಯಾಸ್ ಆನ್ ಮಾಡ್ಕೋಬೇಕು. ಅದ್ರ ಮೇಲೆ ಒಂದು ಬಾಣಲಿನ ಇಟ್ಕೋಬೇಕು. ಅದಾದಮೇಲೆ ನಾವೇನು ಮಾಡ್ಬೇಕಂದ್ರೆ ರೀ, ಆಯಿಲ್ ಹಾಕ್ಕೋಬೇಕು ರೀ. ಚಿಕನ್ ಫಸ್ಟ್ ನೀಟಾಗಿ ತೊಳ್ಕೊಂಡಿರ್ಬೇಕು ರೀ. ಅದನ್ನ ನಾವೇನು ಮಾಡಬೇಕು, ಹಾಕೋಬೇಕು ಬಾಣಲಿ ಒಳಗೆ. ಆಮೇಲೆ ಒಂದು 5 ನಿಮಿಷ, 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ರೀ. ಅದನ್ನ ಬೇಯಿಸ್ಕೊಂಡು ಅದಾದಮೇಲೆ ಏನು ಮಾಡಬೇಕು, ಸ್ವಲ್ಪ ಹೊತ್ತು ಆದಮೇಲೆ ಉಪ್ಪು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು ರೀ. ಅದಾದಮೇಲೆ ನೀಟಾಗಿ ಅದನ್ನ ಮತ್ತೊಂದು ಸಾರಿ ಕಲಿಸ್ಬೇಕು ರೀ. ಕಲಸಿ ಆದಮೇಲೆ ಮತ್ತೆ ಅದಕ್ಕೆ ನಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕ್ಕೋಬೇಕು. ಜಾಸ್ತಿ ಅಂದರೆ ಜಾಸ್ತಿ, ಕಡಿಮೆ ಅಂದರೆ ಕಡಿಮೆ ಖಾರ ಪುಡಿನ ಹಾಕೋಬೇಕು ರೀ. ಅದಾದಮೇಲೆ ಮತ್ತೆ ಒಂದು 5 ನಿಮಿಷ ಬಿಟ್ಟು ಕಲಿಸ್ಕೊಂಡು ನೀಟಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಆಮೇಲೆ ನಾವು ಮೊದಲಿಗೆ ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಿ. ಕೊಬ್ಬರಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಿ. ಅದನ್ನ ಅದಕ್ಕೆ ಹಾಕ್ಬೇಕು ರೀ. ಹಾಕಿ ಚೆನ್ನಾಗಿ ಕಲಸಿ ಅದಾದಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ ಕುದಿಸ್ಕೋಬೇಕು. ಲಾಸ್ಟಿಗೆ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದರೆ ಮುಗೀತ್ರಿ.
Story's over now, I must conclude. I am conflicted.